ಅತಿ ಸಣ್ಣ, ಸಣ್ಣ ಮತ್ತು ಮಧ್ಯಮ ಉದ್ಯಮಿಗಳಿಗೆ ಒಳ್ಳೆಯ ವ್ಯಾಪ್ತಿ ಹಾಗೂ ಹಣಕಾಸಿನ ಸಾಲ ಸೌಲಭ್ಯಗಳಿದ್ದು ಉದ್ದಿಮೆದಾರರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಶಿವಮೊಗ್ಗ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಆರ್ ಸೆಲ್ವಮಣಿಯವರು ಹೇಳಿದ್ದಾರೆ. Small Industries Development Bank of India, ಕೈಗಾರಿಕೆ ಮತ್ತು ವಾಣಿಜ್ಯ ಇಲಾಖೆ ಹಾಗೂ ಕಾಸಿಯಾ ಇವರ ಸಂಯುಕ್ತಾಶ್ರಯದಲ್ಲಿ ಇಂದು ಸುವರ್ಣ ಸಾಂಸ್ಕೃತಿಕ ಭವನದಲ್ಲಿ ಇಂದು ಮತ್ತು ನಾಳೆ ಆಯೋಜಿಸಲಾಗಿರುವ ಅತಿ ಸಣ್ಣ ಮತ್ತು ಸಣ್ಣ ಕೈಗಾರಿಕೆಗಳಿಗೆ ಸವಲತ್ತುಗಳು ಹಾಗೂ ಹಣಕಾಸಿನ ನೆರವು ಕುರಿತು ಅರಿವು, ರಫ್ತು ಕುರಿತು ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಡಾಕ್ಟರ್ ಆರ್ ಸೆಲ್ವಮಣಿಯವರು ಉದ್ಘಾಟಿಸಿ ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದ ಕಾಸಿಯ ಅಧ್ಯಕ್ಷರಾದ ಸಿಎ ಶಶಿಧರ್ ಶೆಟ್ಟಿಯವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದ ಡಿಜಿಎಂ ರಾಜಮಣಿ, ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಘದ ಅಧ್ಯಕ್ಷರಾದ ಎನ್ ಗೋಪಿನಾಥ್, ಜಿಲ್ಲಾ ಕೈಗಾರಿಕಾ ಕೇಂದ್ರದ ಜಂಟಿ ನಿರ್ದೇಶಕರಾದ ಗಣೇಶ್ ಆರ್, ಕಾಸಿಯ ಉಪಾಧ್ಯಕ್ಷರಾದ ರಾಜಗೋಪಾಲ್, ಮಾಚೇನಹಳ್ಳಿ ಕೈಗಾರಿಕಾ ಸಂಘದ ಅಧ್ಯಕ್ಷರಾದ ರಮೇಶ್ ಹೆಗಡೆ ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
MSME ಬಹಳಷ್ಟು ಏನೋ ಸ್ಕೋಪ್ ಇದೆ, ಪ್ಲಸ್ ಬಹಳಷ್ಟು ಫೈನಾನ್ಷಿಯಲ್ ಕನ್ಸೆಷನ್, ಪ್ಲಸ್ ನಮ್ಮ ಬ್ಯಾಂಕ್ಗಳಲ್ಲಿ ಲೋನು ಇದೆಲ್ಲಾನು ಕೂಡ ಇದೆ. ಬಟ್ ಅದೇ ನಮ್ಗೆ ಪ್ರಾಬ್ಲಮ್ ಏನಂತ, ಅಲ್ಲಿ ಯಾರ ಹತ್ರ ಹೋಗಿ ಕಾಂಟ್ಯಾಕ್ಟ್ ಮಾಡಬೇಕು, ಎಲ್ಲಿ ಕಾಂಟ್ಯಾಕ್ಟ್ ಮಾಡಬೇಕು, ಹೇಗೆ, ಯಾವುದನ್ನು ಕೂಡ ನಮ್ಮ ಯಂಗರ್ ಜನರೇಷನ್ ಗೊತ್ತಿಲ್ಲ ಅಂದ್ರೆ ನಾವು ಭಾವಿಸ್ಬೇಕಾಗಿರ್ತದೆ. ಎರಡನೇದು, ನಾನು ಮುಂಚೆನೆ ಹೇಳೋದ್ರ ಎಂಟರ್ಪ್ರಿನಲ್ ಸ್ಕಿಲ್. ನಾವೇನೇ ಮಾತಾಡಿದ್ರು ಕೂಡ ಆ ಎಂಟರ್ಪ್ರಿನಲ್ ಸ್ಕಿಲ್ ಬರಬೇಕು. So that risk taking ability plus ನಾನು ಮುಂದೆ ಹೋಗಿ ಮಾಡ್ತೀನಿ ಅಂತ ಒಂದು ಭರವಸೆ ಬಂದ್ರೆ ಮಾತ್ರ MSME ಬರೋಕ್ಕಾಗುತ್ತೆ. ಎರಡನೆಯದು, ಆ MSME first start ಮಾಡುವಾಗ ಎಲ್ಲರಿಗೂ ಕೂಡ, ನಾನು ನಮ್ಮ shimoga ಇರ್ಬೋದು, ಬೇರೆ ಜಿಲ್ಲೆಗಳಲ್ಲಿ ಕೂಡ ಬಹಳಷ್ಟು ಜನರ ಜೊತೆ ಮಾತಾಡಿದ್ದಾರೆ. ಫಸ್ಟ್ ಆಲ್ ಸ್ಟಾರ್ಟ್ ವಿತ್ ಬಹಳ ಎಂತೂಸಿಯಾಸ್ಟಿಕ್ ಇಂದ ಸ್ಟಾರ್ಟ್ ಮಾಡ್ತಾರೆ. ನಾ ಸಣ್ಣ ಪುಟ್ಟ ವಿಚಾರ ಬಂದಾಗ they will all lose the hope. So ಬಹಳಷ್ಟು ಸಮಯ ನಾನು ಕೂಡ ಮಾತಾಡಿದ್ದೀನಿ, we should not lose a hope, but we should. ಯಾವಾಗ ಬಹಳ ಜನರು MSME ಇಂದ ಸ್ಟಾರ್ಟ್ ಮಾಡಿ ಎಷ್ಟೋ ದೊಡ್ಡ ಇಂಡಸ್ಟ್ರಿಯಲಿಸ್ಟ್ ಆಗಿದ್ದಾರೆ. So they achieved a big thing ಅಂತಲೂ ನಾವು ಭಾವಿಸ್ಬೋದು. ಈಗಿರುವ ನಾವು ಸ್ಟಾಲ್ಗಳು ಕೂಡ ನೋಡಿದೀವಿ. ಬಹಳಷ್ಟು ಸ್ಟಾಲ್ಗಳಲ್ಲಿ we are thinking lot of people are exporting the material to other foreign countries. ಅದನ್ನು ಕೂಡ ಒಂದು ಒಳ್ಳೆಯ ಅವಕಾಶ ಇದೆ. ಈವನ್ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಇಂಡಸ್ಟ್ರಿಯಲ್ ಏರಿಯಾಗಳು ಕೂಡ ಮಾಡಬೇಕು. Even Small Scale Industry Development Corporation ಕೂಡ ಬಹಳಷ್ಟು ಪ್ಲಾಟ್ಗಳನ್ನು ಕೂಡ ಮಾಡಕ್ಕೆ ಈಗ ಮುಂದೆ ಬಂದಿದ್ದಾರೆ. ಸದ್ಯಕ್ಕೆ ಇನ್ನೊಂದು ಎರಡು ಕಡೆ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ ಒಂದು 16 ಎಕರೆ ನಾವು ಸೊರಬಾಲಿ ಹ್ಯಾಂಡ್ ಓವರ್ ಮಾಡಿದ್ವಿ. That also maybe soon it will get done. And KIADB area develop ಮಾಡಬೇಕು. ಪ್ಲಸ್ ನಿಮ್ಮ ಪ್ರೈವೇಟ್ ಆಗಿಯೂ ಕೂಡ ಕೆಲವೊಂದು ಇಂಡಸ್ಟ್ರಿಯಲ್ ಲೇಔಟ್ ಮಾಡ್ಬೇಕಂತ ನಮ್ಮ ಚೇಂಬರ್ಸ್ ಆಫ್ ಕಾಮರ್ಸ್ ದವರು ಕೂಡ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದನ್ನು ಕೂಡ ಆಗಲಿ. ಸೊ ನಾನು ಕೂಡ ನಮ್ಮ ಕಡೆಯಿಂದ ಏನು ನಿಮ್ಗೆ ಸಹಾಯ ಬೇಕೋ, will definitely do.
ಅವೇರ್ನೆಸ್ ಕಾರ್ಯಕ್ರಮಗಳಿಗೆ ಹೋಗಲಿಕ್ಕೆ ತಯಾರಿಲ್ಲ. ಒಂದು ನಮಗಿರೋ ಸ್ಕೀಮ್ಗಳು ನಮಗೆ ಗೊತ್ತಾಗ್ತಿಲ್ಲ. ನಾವೀಗ ಕಾಸೆದಿಂದ ಹಲವಾರು ಸೆಂಟ್ರಲ್ ಗೌರ್ಮೆಂಟ್ ಬೋರ್ಡ್ಗಳಲ್ಲಿ ನಮಗೆ ರೆಪ್ರೆಸೆಂಟೇಷನ್ ಇದೆ. ಅಲ್ಲಿ ಬೇರೆ ಬೇರೆ ರಾಜ್ಯದಿಂದ ಕೈಗಾರಿಕಾ ಉದ್ಯಮಿಗಳು, ಕೈಗಾರಿಕಾ ಸಂಘದವರೆಲ್ಲ ಬರ್ತಾರೆ. ನೋಡಿದ್ರೆ ಅವರು ಆ ಸ್ಕೀಮ್ಗಳನ್ನು ಉಪಯೋಗಿಸುವ ಥರ ನಾವು ಉಪಯೋಗಿಸ್ಕೊಳ್ತಿಲ್ಲ. ಸರ್ಕಾರದ ಸ್ಕೀಮ್ಗಳನ್ನು ನಾವು ಉಪಯೋಗಿಸ್ಕೊಳ್ತಿಲ್ಲ. ಒಂದು ನಮಗೆ ಅದ್ರ ಬಗ್ಗೆ ಅವೇರ್ನೆಸ್ ಇಲ್ಲ, ಇನ್ನೊಂದು ನಾವು ನಮ್ಮ ಕೆಲಸದಲ್ಲಿ ಬ್ಯುಸಿಯಾಗಿರುತ್ತೆ. ಮತ್ತೊಂದು ಮೂಲ ಕಾರಣ ಇದೆ, ನಮ್ಮಲ್ಲಿ ಕರ್ನಾಟಕದಲ್ಲಿ ಕೈಗಾರಿಕೆಗಳ ಇತಿಹಾಸ ತುಂಬ ಹಳೆಯದಿದೆ. ನಾವು ಅಲ್ಲಿ ಬೇರೆ ಸ್ಟೇಟ್ಗಳಲ್ಲಿ ಇತ್ತೀಚೆಗೆ ಕೈಗಾರಿಕೆ ಇಂಪಾರ್ಟೆನ್ಸ್ ಪಡೆದ್ರೆ, ಕರ್ನಾಟಕ ಸ್ವಾತಂತ್ರ್ಯಕ್ಕಿಂತ ಮೊದಲೇ ಸಣ್ಣ ಕೈಗಾರಿಕೆ ಅಭಿವೃದ್ಧಿ ನಮ್ಮಲ್ಲಿ ಪ್ರಾರಂಭ ಆಗಿತ್ತು. ಮತ್ತು ನಮ್ಮಲ್ಲಿ ಮ್ಯಾಕ್ಸಿಮಮ್ ಸೆಕೆಂಡ್ ಜನ್ರೇಷನ್ ಬರಬೇಕು. ಸೆಕೆಂಡ್ ಜನ್ರೇಷನ್ಗೆ ಏನಾಗ್ತಿದೆ, ಕೈಗಾರಿಕೆ ಇಂಟ್ರೆಸ್ಟಿಂಗ್ ಆಗಿ ಕಾಣ್ತಿಲ್ಲ ಅವರಿಗೆ. ಬೇರೆ ಸರ್ವಿಸ್ ಇಂಡಸ್ಟ್ರಿ ಅಥವಾ ಎಂಪ್ಲಾಯ್ಮೆಂಟೇ ಭಾಳ ಎನ್ಕರೇಜಿಂಗ್ ಅಥವಾ ಎಂಟರ್ಟೈನಿಂಗ್ ಅಂತ ಕಾಣ್ತಿದೆ, ಅದಕ್ಕೆ ಹೋಗ್ತಿದ್ದಾರೆ. ಸೆಕೆಂಡ್ ಜನ್ರೇಷನ್ ಬರದೇ ಇರೋದು ಒಂದು ಸಮಸ್ಯೆ ಇದೆ. ಇನ್ನೊಂದು, ಈಗ DC ಅವರು ಹೇಳಿದರು ನಾನು ಸಪೋರ್ಟ್ ಮಾಡ್ತೀನಿ ಅಂತ. ಈಗ ನಮ್ಮ ಕೈಗಾರಿಕಾ ನೀತಿನಲ್ಲಿ ಏನು ಹೇಳಿದ್ದಾರೆ ಅಂದರೆ, ನಾವು ಕೈಗಾರಿಕೋದ್ಯಮಿಗಳು ನಾವೇ ಕೂಡ ಪ್ರೈವೇಟ್ ಇಂಡಸ್ಟ್ರಿಯಲ್ ಎಸ್ಟೇಟ್ ಡೆವಲಪ್ ಮಾಡ್ಕೊಳ್ಬೋದು. ಮಾಡಿಕೊಂಡ್ರೆ ನಮಗೆ ಕನ್ವರ್ಷನ್ ಚಾರ್ಜ್ ಎಕ್ಸೆಂಪ್ಷನ್ ಇರುತ್ತೆ, ಸ್ಟ್ಯಾಂಪ್ ಡ್ಯೂಟಿ ಎಕ್ಸೆಂಪ್ಷನ್ ಇರುತ್ತೆ. ಆದರೆ ಒಂದಂದರೆ ನಾವೊಂದು 100 ಜನ ಒಟ್ಟಾಗ್ಲಿಕ್ಕೆ ತಯಾರಿಲ್ಲ. ನಮ್ಮಲ್ಲಿ ಯೂನಿಟಿ ಇದ್ದಿದ್ರೆ ಇವತ್ತು ನಾವು KSIDC, KDB ನಮಗೆ ದಿನ ಬೆಳಗಾದರೆ ಕಾಸಿಯಾದಲ್ಲಿ ನಮ್ಮ ರಾಜ್ಯದಲ್ಲಿ 95% ಕೈಗಾರಿಕೆಗಳು ಪ್ರೈವೇಟ್ ಎಸ್ಟೇಟಲ್ಲಿ ಇದ್ದರೂ ಕೂಡ ನಮ್ಮ ಇಂಡಸ್ಟ್ರಿಯಲ್ ಅಸೋಸಿಯೇಷನ್ನ 95% ಟೈಮು ಈ 5% ಏನು KDB KSIDCನಲ್ಲಿ ಇದ್ದಾರಲ್ಲ, ಅವ್ರ ಸಮಸ್ಯೆಗಳನ್ನು ಬಗೆಹರಿಸೋದ್ರಲ್ಲೇ ಹೋಗುತ್ತೆ. KDB ಅವರು ಟೆಂಟೇಟಿವ್ ಪ್ರೈಸ್ ಅಲಾಟ್ ಮಾಡ್ತಾರೆ. ರಿಜಿಸ್ಟ್ರೇಷನಿಗೆ ಹೋದಾಗ ಡಬಲ್ 2 ಟೈಮ್ಸ್ 3 ಟೈಮ್ಸ್ ಆಗೋದು ಇದೆ ಪ್ರೈಸು. ಕೇಳಿದರೆ ಕೋರ್ಟ್ ಕೇಸು ಅದು ಇದು, ಯಾರು ಅದಕ್ಕೆ ತಲೆ ನಮಗೆ ಸೂಕ್ತ ಪರಿಹಾರ ನೀಡ್ತಿಲ್ಲ. KSIDCನವರು ಇಂಡಸ್ಟ್ರಿಯಲ್ ಎಸ್ಟೇಟ್ ಮಾಡ್ತಾರೆ, ಡೆವಲಪ್ ಮಾಡಲ್ಲ, ರೋಡ್ ಇರಲ್ಲ, ಕರೆಂಟ್ ಇರಲ್ಲ, ಈ ಸಮಸ್ಯೆಗಳೇ ಜಾಸ್ತಿ ಆಗ್ತದೆ. ಒಂದು ಕೆಲವು ಎಸ್ಟೇಟ್ಗಳಲ್ಲಿ 8-10 ವರ್ಷದಿಂದ ಅದೇ ಸಮಸ್ಯೆನ ಕಾಸಿಯ ನಾವು ರೆಪ್ರೆಸೆಂಟ್ ಮಾಡ್ತಿದ್ವಿ, ಆದರೂ ಕೂಡ ನಮಗೆ ಅದನ್ನು ಬಗೆಹರಿಸ್ಲಿಕ್ಕೆ ಆಗ್ತಿಲ್ಲ. ಅದರಿಂದ ನಾನೇನು ಇದು ಶಿವಮೊಗ್ಗ ಎಲ್ಲ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ನಲ್ಲಿದೆ, ಖಂಡಿತವಾಗಿ ನಾವು ನಮ್ಮದೇ ಎಸ್ಟೇಟ್ ಮಾಡಿಕೊಂಡಾಗ ಡಿಪೆಂಡೆನ್ಸಿ ಕಮ್ಮಿ ಆಗುತ್ತೆ. ಗೊತ್ತಿದೆ, ಮೋರ್ ದ್ಯಾನ್ ಅರೌಂಡ್ 30 ಲ್ಯಾಕ್ ಆಗುತ್ತೆ. ಒಂದೊಂದು ಕ್ಲಸ್ಟರ್ ಒಬ್ಬೊಬ್ರು ಮಾಡ್ತಾರೆ, ಅವ್ರು ಸ್ವಲ್ಪ ಜನ.